ರಾಜ್ಯ ಸರ್ಕಾರದಿಂದ ಆಪರೇಷನ್ BPL card. BPL card ರದ್ದು ಮಾಡಿಲ್ಲ, ಎಪಿಎಲ್ಗೆ ಸೇರಿಸ್ತಾ ಇದೀವಿ ಅಂತ ಬೆಂಗಳೂರಲ್ಲಿ ಆಹಾರ ಸಚಿವ ಮುನಿಯಪ್ಪ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ 80% BPL Card ಇದೆ. ಆದಾಯ ತೆರಿಗೆ ಕಟ್ಟೋರನ್ನ ಎಪಿಎಲ್ಗೆ ಸೇರ್ಪಡೆ ಮಾಡಿದ್ದೀವಿ, ರಾಜಕೀಯವಾಗಿ ಆರೋಪ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ ಅಂತ ಮುನಿಯಪ್ಪ ಹೇಳಿಕೆ ಕೊಡ್ತಿದ್ದಾರೆ. ಬಿಪಿಎಲ್ನಲ್ಲಿ ಅರ್ಹರಲ್ಲದವರನ್ನ ಎಪಿಎಲ್ಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅನುಕೂಲಸ್ಥರು ಸಹ BPL Card ಪಡಿತಾ ಇದ್ದಾರೆ. BPL Card ರದ್ದಾದ್ರೆ ಅನ್ನಭಾಗ್ಯ ಸಿಗೋದಿಲ್ಲ. ಅನುಕೂಲಸ್ಥರು ಸಹ BPL Card ಅನ್ನ ಪಡಿತಾ ಇದ್ದಾರೆ. BPL Card ರದ್ದಾದ್ರೆ ಅನ್ನಭಾಗ್ಯ ಸಿಗೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬಿಪಿಎಲ್ನಲ್ಲಿ ಅರ್ಹರಲ್ಲದವರನ್ನು ಕೂಡ ಎಪಿಎಲ್ಗೆ ಶಿಫ್ಟ್ ಮಾಡಲಾಗತ್ತೆ. ಅನುಕೂಲಸ್ಥರು ಕೂಡ ಈ ಬಿಪಿಎಲ್ ಕಾರ್ಡ್ನ ಸೌಲಭ್ಯವನ್ನ ಪಡಿತಾ ಇದ್ದಾರೆ. ಹಾಗಾಗಿ ಈ ಕ್ರಮ ಅಂತ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
BPL card ರದ್ದಾಗಿಲ್ಲ, APL card ರದ್ದಾಗಿಲ್ಲ. ಇದು ರಾಜಕೀಯವಾಗಿ ಅವ್ರು ಮಾತಾಡ್ತಾ ಇದ್ದಾರೆ. ಈಗ BPL ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ 80%. ಇದರಲ್ಲಿ ಕೆಲವರು BPLಗೆ ಅರ್ಹರಲ್ಲದವರು ಇದ್ದಾರೆ. ಅದನ್ನು ತೆಗೆಯೋ ಕೆಲಸ ಮಾಡ್ತೀವಿ, ಅವ್ರನ್ನ APLಗೆ ಹಾಕ್ತೀವಿ, ಅವ್ರು ರದ್ದು ಮಾಡೋದಿಲ್ಲ. ಅವ್ರಿಗೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕಾದರೆ ಸಿಗ್ಬೋದು, APL ಇರ್ತಾರೆ, ರದ್ದು ಮಾಡೋದಿಲ್ಲ. BPL card ರದ್ದಿಲ್ಲ, APL card ರದ್ದಿಲ್ಲ. ಯಾರು BPLಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಅಂಥವ್ರನ್ನ APL ಇಡ್ತೀವಿ ಇಷ್ಟೇ. ಇವತ್ತು ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ ಯಾವುದು 50 ಮೇಲೆ ಇಲ್ಲ, ನಮ್ಮಲ್ಲಿ 80 ಭಾಗ ಇದೆ. ಅಂದರೆ ಬಂದಂಥ ಸರ್ಕಾರಗಳು ಬರ್ತಾ ಬರ್ತಾ ಮಾಡ್ತಾ 6-6.5 ಕೋಟಿ ಜನದಲ್ಲಿ 4.5 ಕೋಟಿಗೆ ಫಲಾನುಭವಿಗಳಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಇದರಲ್ಲಿ BPLಗೆ ಅರ್ಹರಲ್ಲದೆ ಇರೋರನ್ನ APL ಇಡೋ ಕಾರ್ಯಕ್ರಮ ಪ್ರಕ್ರಿಯೆ ಶುರು ಮಾಡಿದ್ದೇವೆ. ಅದು ಆದ ತಕ್ಷಣ ಮತ್ತೆ ಹೊಸದಾಗಿ ಕೆಲವರಿಗೆ BPL card ಸಿಕ್ಕದೆ ಇರಬಹುದು, ಅದನ್ನು ಓಪನ್ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.